ನೀಡ್ಸ್ ವರ್ಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾರೆ ಇವತ್ತು ನಮ್ಮ ಮುಂದೆ ಲಾವಾದ ಮತ್ತೊಂದು 5G mobile phone ಇರುವಂಥದ್ದು. ಹೌದು, ನೀವೇನಾದರೂ 15,000 ರೂಪಾಯಿ ಒಳಗಡೆ ಒಂದು ಬೆಂಕಿ ಮೊಬೈಲ್ ಫೋನ ಪರ್ಚೇಸ್ ಮಾಡಬೇಕಾಗಿತ್ತು ಅಂದ್ಕೊಂಡಿದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, ನೋಡ್ತಾ ಇದ್ದೀರಾ ಬ್ಲೇಜ್ ಅಮೋಲ್ 2 ಅಂತ ಒಂದು ಹೊಸ ಮೊಬೈಲ್ ಫೋನ್ನ ಲಾಂಚ್ ಮಾಡಿದ್ದಾರೆ. ಸೊ ಒಂದು ಮೀಡಿಯಾ ಕಿಟ್ ನಿಮ್ಮ ಮುಂದೆ ಇರುವಂಥದ್ದು. ಸೊ ನಿಮಗೆ ಪರಿಚಯ ಮಾಡ್ಕೊಡೋಕೆ ಅಂತ ಕಳಿಸಿದ್ದಾರೆ. ಇಲ್ಲಿ ಲೈಟಿಂಗ್ ಸಹಿತ ಬರುತ್ತೆ ಈ ಬಾಕ್ಸ್ ಮೇಲೆ. ನೋಡ್ತಾ ಇದ್ರೆ ಜಸ್ಟ್ ನಾನು ಆನ್ ಮಾಡಿದೆ ಅಂದರೆ ಸಾಕೈತಿ, ಲೈಟ್ ಆನ್ ಆಗುತ್ತೆ. ಸೊ ಈ ಮೊಬೈಲ್ ಫೋನ್ ಒಂದು ವಿಶೇಷತೆ ಏನಪ್ಪ ಅಂತಂದರೆ 15,000 ರೂಪಾಯಿ ಒಳಗಡೆ ಒಂದು 5G mobile phone ಸಿಗ್ತಾ ಇದೆ. ಆಮೇಲೆ ಎಲ್ಲ ಲೇಟೆಸ್ಟ್ ಫೀಚರ್ಸನ್ನು ಕೊಟ್ಟಿರುವಂಥದ್ದು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇನ್ ಕೇಸ್ ನೀವೇನಾದರೂ ಈ ಮಂತಲ್ಲಿ ಅಥವಾ ನೆಕ್ಸ್ಟ್ ಮಂತಲ್ಲಿ ಒಂದು ಹೊಸ ಮೊಬೈಲ್ ಫೋನ್ ತೊಗೊಳ್ಳೋ ಪ್ಲಾನ್ ಇತ್ತು ಅಂತಂದರೆ ಆರಾಮಾಗಿ 15,000 ರೂಪಾಯಿ ಒಳಗಡೆ ಇದನ್ನು ಸಹಿತ ನೀವು ಕನ್ಸಿಡರ್ ಮಾಡ್ಬೋದು. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಇದರ ವಿಶೇಷತೆ ಏನು, ಏನು ಕಾಸ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೀಡಿಯಾ ಕಿಟ್ಟನ್ನು ಓಪನ್ ಮಾಡೋಕ್ಕಿಂತ ಮುಂಚೆ ಈ ಮೊಬೈಲ್ ಫೋನ್ನ ವಿಶೇಷತೆಗಳ ಬಗ್ಗೆ ನಿಮ್ಗೆ ತಿಳಿಸ್ಬಿಡ್ತೀನಿ. ನೀವೇನಾದರೂ 15,000 ರೂಪಾಯಿ ಒಳಗಡೆ ಎಲ್ಲ ಲೇಟೆಸ್ಟ್ ಫೀಚರ್ಸ್ ಬೇಕಂತ ಒಂದು ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನಾವು ಇದನ್ನೂ ಸಹಿತ ಕನ್ಸಿಡರ್ ಮಾಡ್ಬೋದು. ಏನಕ್ಕೆ ಅಂತಂದರೆ ಇಲ್ಲಿ ನಮಗೆ 6.67 ಇಂಚಸ್ನ ಒಂದು ದೊಡ್ಡದಾದ ಡಿಸ್ಪ್ಲೇ ಇರ್ತಕ್ಕಂಥ ಒಂದು ಫೋನ್ ಕೊಡ್ತಾ ಇದ್ದಾರೆ. ಅದರಲ್ಲೂ ಅಮೋಲ್ ಡಿಸ್ಪ್ಲೇ ಒಂದಿಗೆ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇದರ ಜೊತೆಗೆ ನಮಗೆ UFS 3.1 storage ಸಹಿತ ಸಿಗ್ತಾ ಇರುವಂಥದ್ದು. LPDDR5 ರ್ಯಾಮ್ನೊಂದಿಗೆ ಇದು ವರ್ಕ್ ಆಗುತ್ತೆ. ತುಂಬ ಫಾಸ್ಟ್ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಮೊಬೈಲ್ ಫೋನ್ ಇದಾಗಿರುವಂಥದ್ದು. ಇನ್ ಕೇಸ್ ಈ ಫೋನ್ ಏನಾದರೂ ಇಶ್ಯೂ ಆಯಿತು ಅಂತಂದರೆ ನಿಮ್ಮ ಮನೆ ಬಾಗಿಲಿಗೆ ಬಂದು ಲಾವಾ ಎಕ್ಸಿಕ್ಯೂಟಿವ್ ಮೊಬೈಲ್ ಫೋನ್ನ ಸರಿ ಮಾಡಿಕೊಡತಕ್ಕಂಥ ವ್ಯವಸ್ಥೆಯನ್ನು ಲಾವಾ ಕಡೆಯಿಂದ ಮಾಡಿರುವಂಥದ್ದು. ಸೊ ಮತ್ತೆ ತಡ ಬನ್ನಿ, ಹಾಗಾದರೆ ಮೊಬೈಲ್ ಫೋನ್ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈಗ ಮೀಡಿಯಾ ಕಿಟ್ಟನ್ನು ಓಪನ್ ಮಾಡೋಣ. ಜಸ್ಟ್ ಒಂದು ಬಟನ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಜಸ್ಟ್ ಆನ್ ಆಫ್ ಮಾಡಿದರೆ ಇಲ್ಲಿ ಲೈಟಿಂಗ್ ಬರುತ್ತೆ ನಮಗೆ. ಸೊ ಈ ರೀತಿ ಓಪನ್ ಮಾಡಿದರೆ ಒಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ಮೊಬೈಲ್ ಫೋನ್ ಬಾಕ್ಸ್ ನಮಗೆ ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ಇನ್ ಕೇಸ್ ನೀವೇನಾದರೂ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡಿದ್ರಿ ಅಂತಂದರೆ ಈ ಬಾಕ್ಸ್ ಮಾತ್ರ ನಿಮಗೆ ಸಿಗುತ್ತೆ. ನೋಡ್ತಾ ಇದ್ರೆ ಒಂದು ಕಲರ್ಫುಲ್ ಬಾಕ್ಸ್ದೊಂದಿಗೆ ಒಂದು ಮೊಬೈಲ್ ಫೋನ್ ಬರ್ತಾ ಇರುವಂಥದ್ದು. ಮೇಲ್ಗಡೆ ಭಾಗದಲ್ಲಿ ಲಾವಾ 5G Blaze AMOLED 2 ಅಂತ ಮೆನ್ಷನ್ ಮಾಡಿದ್ದಾರೆ. ಮೊಬೈಲ್ ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಒಂದು ಕಡೆ ಭಾಗದಲ್ಲಿ ಪ್ರೌಡ್ಲಿ ಇಂಡಿಯನ್ ಅಂತ ಮೆನ್ಷನ್ ಮಾಡಿದರೆ ಮತ್ತೊಂದು ಕಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ನೊಂದಿಗೆ ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇದ್ದಾರೆ. ಇನ್ನು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಎಲ್ಲ ಫೀಚರ್ಸ್ನ ಡೀಟೇಲ್ ಆಗಿ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. Made in India mobile phone ಇದಾಗಿರುವಂಥದ್ದು. ಹಾಗಾದರೆ ಬನ್ನಿ ಬಾಕ್ಸ್ನ ಓಪನ್ ಮಾಡೋಣ. ನೋಡ್ತಾ ಇದ್ದೀರಾ, ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ಮೇಲ್ಗಡೆ ಭಾಗದಲ್ಲಿ ನಮಗೆ ಒಂದು TPU case ನಮಗೆ ಸಿಗ್ತಾ ಇರುವಂಥದ್ದು. ಒಳ್ಳೆ ಕ್ವಾಲಿಟಿನಲ್ಲಿ ಇದು ಬರ್ತಾ ಇರುವಂಥದ್ದು. ಇದನ್ನು ಬಿಟ್ಟರೆ ನೋಡ್ತಾ ಇದ್ದೀರಾ ಒಂದು ಡಿವೈಸ್ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಜೊತೆಗೆ ಒಂದು ಯೂಸರ್ ಮ್ಯಾನುವಲ್ ಮತ್ತು ಯೂಸರ್ ಗೈಡ್ನ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟರೆ ನೋಡ್ತಾ ಇದ್ದೀರಾ ಒಂದು 33 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಕೊಟ್ಟಿರುವಂಥದ್ದು. ಜೊತೆಗೆ Type C to Type C ಕೇಬಲ್ನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಒಂದು ಸಿಮ್ ಇಜೆಕ್ಟಿಂಗ್ ಟೂಲ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಓಕೆ, ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಸ್ಮಾರ್ಟ್ಫೋನ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಮೊಬೈಲ್ ಫೋನ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬ ಥಿನ್ ಆಗಿದೆ ಮತ್ತು ತುಂಬ ಲೈಟ್ ವೇಟ್ ಆಗಿದೆ ಅಂತ ಹೇಳ್ಬೋದು.
ಬರೀ ನಮಗೆ ಒಂದು ಅಪ್ರಾಕ್ಸಿಮೇಟ್ಲಿ 175 ಗ್ರಾಮ್ ತೂಕ ನಮಗೆ ಇಲ್ಲಿ ಬರ್ತಾ ಇದೆ. ಆಮೇಲೆ ನೋಡ್ತಾ ಇದ್ರೆ ಜಸ್ಟ್ 7.5 mm ಥಿಕ್ನೆಸ್ನೊಂದಿಗೆ ಫೋನ್ ಬರ್ತಾ ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ ಈ ಮೊಬೈಲ್ ಫೋನ್ನ ಕೈಲಿ ಹಿಡ್ಕೊಂಡ್ರಿ ಅಂತಂದರೆ ನಿಮ್ಗೆ ಒಂಥರ ಪ್ರೀಮಿಯಂ ಫೀಲ್ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ಬೋದು. 15,000 ರೂಪಾಯಿ ಒಳಗಡೆ ನಮಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಗ್ಲಾಸ್ ಪ್ಯಾನಲ್ ಇರತಕ್ಕಂಥ ಮೊಬೈಲ್ ಫೋನ್ ನಮಗೆ ಇಲ್ಲಿ ಸಿಗ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇನ್ನು ಮೊಬೈಲ್ ಫೋನ್ನ ಕೆಳಗಡೆ ಭಾಗದಲ್ಲಿ ಸಿಮ್ ಕಾರ್ಡ್ ಹಾಕೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಮೈಕ್ ಆಪ್ಷನ್ ಇರುವಂಥದ್ದು, ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ನ ಕೊಟ್ಟಿದ್ದಾರೆ. ಆಮೇಲೆ ಆಡಿಯೋ ಗ್ರಿಲ್ಸ್ ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಮೊಬೈಲ್ ಫೋನ್ನ ಎಡಗಡೆ ಭಾಗದಲ್ಲಿ ಯಾವುದೇ ರೀತಿ ಒಂದು ಆಪ್ಷನ್ ಕೊಟ್ಟಿಲ್ಲ. ರೈಟ್ ಸೈಡಲ್ಲಿ ನೋಡ್ತಾ ಇದ್ರೆ ವಾಲ್ಯೂಮ್ ಕಂಟ್ರೋಲ್ಸ್ ಬಟನ್ ಕೊಟ್ಟಿದ್ದಾರೆ ಮತ್ತು ಪವರ್ ಬಟನ್ ಅಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಇನ್ನು ಮೇಲ್ಗಡೆ ಭಾಗದಲ್ಲಿ ಮತ್ತೊಂದು ಆಡಿಯೋ ಗ್ರಿಲ್ ನೋಡೋಕ್ಕೆ ನಿಮಗೆ ಸಿಗುತ್ತೆ. ಜೊತೆಗೆ IR blast ಕೊಟ್ಟಿರೋದು ಒಂದು ಸೂಪರ್ ಇರತಕ್ಕಂಥ ಫೀಚರ್ ಅಂತ ಹೇಳ್ಬೋದು. ಸೊ ಓವರಾಲ್ ಆಗಿ ಈ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಈ ಬಜೆಟ್ ಸೆಗ್ಮೆಂಟಲ್ಲಿ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ಮೊಬೈಲ್ ಫೋನ್ನ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಬರೋಬ್ಬರಿ 6.67 ಇಂಚಸ್ನ ದೊಡ್ಡದಾದ ಫುಲ್ HD AMOLED display mobile phone ಬರ್ತಾ ಇರುವಂಥದ್ದು. ಬರೋಬ್ಬರಿ 120 ಹರ್ಟ್ಸ್ ರಿಫ್ರೆಶ್ ರೇಟ್ನೊಂದಿಗೆ ಬರ್ತಾ ಇದೆ. ಇನ್ ಕೇಸ್ ನೀವೇನಾದ್ರು ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡೋಕ್ಕೆ, ಮೀಟಿಂಗ್ಸ್ಗಳನ್ನ ಅಟೆಂಡ್ ಮಾಡ್ತೀರಾ ಅಂತಂದರೆ ಒಂದು ಒಳ್ಳೆಯ ಒಂದು ಸ್ಕ್ರೀನ್ ಎಕ್ಸ್ಪೀರಿಯನ್ಸ್ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಲ್ಯಾಗ್ ಫ್ರೀ ಮೊಬೈಲ್ ಇದಾಗಿರುವಂಥದ್ದು. ಆಮೇಲೆ ತುಂಬ ಬೇಗ ಕ್ವಿಕ್ ಆಗಿ ಒಂದು ರೆಸ್ಪಾನ್ಸ್ ಐತೆ ನಿಮಗೆ ಸಿಗುತ್ತೆ. ಒಂದು ಒಳ್ಳೆಯ ಒಂದು ಡಿಸ್ಪ್ಲೇನ ಈ ಒಂದು ಬಜೆಟ್ ರೇಂಜಲ್ಲಿ ಕೊಟ್ಟಿರೋದು ಒಂದು ಗ್ರೇಟ್ ಥಿಂಗ್ ಅಂತಲೇ ಇಲ್ಲಿ ಹೇಳ್ಬೋದು. ಮೊಬೈಲ್ ಫೋನ್ನ ಪರ್ಫಾರ್ಮೆನ್ಸ್ ಮತ್ತು ಸ್ಟೋರೇಜ್ ಬಗ್ಗೆ ಮಾತಾಡೋದಾದ್ರೆ MediaTek Dimensity 7060 ಪ್ರೊಸೆಸರ್ನಲ್ಲಿ ಕೊಟ್ಟಿರುವಂಥದ್ದು. ಇದೊಂದು ಆಕ್ಟೋಕೋ ಪ್ರೊಸೆಸರ್ ಅಂತ ಹೇಳ್ಬೋದು. 2.2 ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡಲ್ಲಿ ವರ್ಕ್ ಆಗುತ್ತೆ. ಅಟುಂಟು ಸ್ಕೋರ್ ಬಂದ್ಬಿಟ್ಟು ನಮಗೆ 5 ಲ್ಯಾಕ್ಸ್ಗಿಂತ ಜಾಸ್ತಿ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಗೇಮಿಂಗ್ ಪರ್ಪಸ್ಗೆ, ಮಲ್ಟಿಪಲ್ ಆ್ಯಪ್ಸ್ಗಳನ್ನ ಎಟ್ ಎ ಟೈಮ್ ನೀವು ರನ್ ಮಾಡ್ತೀರಾ ಅಂತಂದರೆ, ಆಫೀಸ್ ಪರ್ಪಸ್ಗೆ ಯೂಸ್ ಮಾಡ್ತೀರಾ ಅಂದ್ರೂ ಸಹಿತ ಇಲ್ಲಿ ಯಾವುದೇ ರೀತಿ ನಿಮ್ಗೆ ಲ್ಯಾಗ್ ಆಗಲ್ಲ. ತುಂಬ ಸಖತ್ತಾಗಿ ಸ್ಪೀಡಾಗಿ ಮೊಬೈಲ್ ಫೋನ್ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಈ ಬಜೆಟ್ ಸೆಗ್ಮೆಂಟಲ್ಲಿ ಇದೊಂದು ಅತ್ಯುತ್ತಮವಾದ ಪ್ರೊಸೆಸರ್ನ ಒಂದು ಲಾವಾ ಕಡೆಯಿಂದ ನಾವು ಇಲ್ಲಿ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಜೊತೆಗೆ ನಮಗೆ ಇಲ್ಲಿ 12 GB ರ್ಯಾಮ್ನ ಕೊಟ್ಟಿದ್ದಾರೆ. 6 GB ನಿಮಗೆ ವರ್ಚುವಲ್ ಸಿಕ್ಕರೆ 6 GB physical ರ್ಯಾಮ್ನ ಕೊಟ್ಟಿದ್ದಾರೆ. ಅದು ನಿಮಗೆ LPDDR5ನಲ್ಲಿ ಇರೋದ್ರಿಂದ ಲೇಟೆಸ್ಟ್ ರ್ಯಾಮ್ ಸಹಿತ ಸಿಗ್ತಾ ಇದೆ. ತುಂಬ ಫಾಸ್ಟ್ ಪರ್ಫಾರ್ಮೆನ್ಸ್ ಇಲ್ಲಿ ನಿಮಗೆ ಆರಾಮಾಗಿ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ 128 GB UFS 3.1 storage ಸಹಿತ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಲ್ಯಾಗ್ಸ್ ಆಗಲ್ಲ. ರೀಡ್ ರೈಟ್ ಸ್ಪೀಡ್ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಈ ಬಜೆಟ್ ಸೆಗ್ಮೆಂಟಲ್ಲಿ ಒಂದು ಒಳ್ಳೆಯ ಪರ್ಫಾರ್ಮೆನ್ಸ್ ಮತ್ತು ಒಳ್ಳೆಯ ಸ್ಟೋರೇಜ್ ಇರ್ತಕ್ಕಂಥ ಮೊಬೈಲ್ ಫೋನ್ ನಾವು ಆರಾಮಾಗಿ ಒಂದು 15,000 ಸೆಗ್ಮೆಂಟಲ್ಲಿ ನಮಗೆ ಇದು ಸಿಗ್ತಾ ಇರುವಂಥದ್ದು. ಇನ್ನು ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ ಹಿಂದ್ಗಡೆ ಭಾಗದಲ್ಲಿ ಡ್ಯುಯಲ್ ಕ್ಯಾಮ್ರಾ ಸೆಟಪ್ನೊಂದಿಗೆ ಮೊಬೈಲ್ ಫೋನ್ ಬರ್ತಾ ಇರುವಂಥದ್ದು. ಸೋನಿ ಸೆನ್ಸರ್ನೊಂದಿಗೆ ಫೋನ್ ಬರ್ತಾ ಇದೆ. ಜೊತೆಗೆ ಫ್ರಂಟ್ನಲ್ಲಿ ನಮಗೆ 8 MP selfie camera ಸಹಿತ ಕೊಟ್ಟಿದ್ದಾರೆ. ಒಂದಿಷ್ಟು ಒಳ್ಳೊಳ್ಳೆ ಫೋಟೋಸ್ಗಳನ್ನ ಆರಾಮಾಗಿ ಇದರಲ್ಲಿ ಕ್ಯಾಪ್ಚರ್ ಮಾಡ್ಬೋದು. ಒಂದಿಷ್ಟು ಫೋಟೋಸ್ಗಳನ್ನ ಆಲ್ರೆಡಿ ಡಿಸ್ಪ್ಲೇ ತೋರಿಸ್ತಾ ಇದ್ದೀನಿ. ಹೇಗಿದೆ ಕ್ವಾಲಿಟಿ ಅಂತ ನೀವೇ ಕಮೆಂಟ್ನಲ್ಲಿ ತಿಳಿಸಿ. ಹಲವಾರು ಫೀಚರ್ಸ್ಗಳನ್ನು ಕ್ಯಾಮ್ರಾದಲ್ಲಿ ಇಂಟಿಗ್ರೇಟ್ ಮಾಡೋದ್ರಿಂದ ಡೇ ಟು ಡೇ ಯೂಸೇಜ್ಗೆ ಮತ್ತು ಡೇ ಟು ಡೇ ಫೋಟೋಗ್ರಫಿಗೆ ಆರಾಮಾಗಿ ಫೋನ್ ನಾವು ಈ ಒಂದು ಬಜೆಟ್ ಸೆಗ್ಮೆಂಟಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಮತ್ತು ಸಾಫ್ಟ್ವೇರ್ ಬಗ್ಗೆ ಮಾತಾಡೋದಾದ್ರೆ ಬರೋಬ್ಬರಿ 5000 mAh battery ಕೆಪಾಸಿಟಿಯೊಂದಿಗೆ ಮೊಬೈಲ್ ಫೋನ್ ಬರ್ತಾ ಇರುವಂಥದ್ದು. 33 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. 35 ಮಿನಿಟ್ಸ್ ನಿಮಗೆ ಬರೋಬ್ಬರಿ 50%ವರೆಗೂ ಚಾರ್ಜ್ ಆಗುತ್ತೆ. ಸೊ ಕಂಪ್ಲೀಟ್ ಚಾರ್ಜ್ ಆಗೋಕ್ಕೆ 1 ಅವರ್ ಮೇಲೆ ನಿಮಗೆ ಟೈಮ್ ತಗೊಳುತ್ತೆ ಅಂತ ಹೇಳ್ಬೋದು.
ಅಷ್ಟೇ ಅಲ್ಲದೆ ಇದರಲ್ಲಿ ನಮಗೆ ಸ್ಟಾಕ್ ಆಂಡ್ರಾಯ್ಡ್ 15 ಬರ್ತಾ ಇರುವಂಥದ್ದು. ಸೊ ಯಾವುದೇ ರೀತಿ ಬ್ಲಾಟ್ವೇರ್ಸ್ ಆಗಿರ್ಬೋದು ಅಥವಾ ಅನ್ವಾಂಟೆಡ್ ಆ್ಯಪ್ಸ್ನ ಇಲ್ಲಿ ಕೊಟ್ಟಿಲ್ಲ. ತುಂಬ ಕ್ಲೀನ್ ಆಗಿರ್ತಕ್ಕಂಥ ವಾಯ್ಸ್ ನಮಗೆ ಸಿಗ್ತಾ ಇದೆ. ಒಂದು ವರ್ಷಗಳ ಕಾಲ ನಿಮಗೆ ಅಪ್ಡೇಟ್ ಸಹಿತ ಈ ಒಂದು ಮೊಬೈಲ್ ಫೋನಲ್ಲಿ ಸಿಗ್ತಾ ಇದೆ. ಅಪ್ ಟು ನಿಮಗೆ ಆಂಡ್ರಾಯ್ಡ್ 16 ವರೆಗೆ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ 2 ವರ್ಷಗಳ ಕಾಲ ಸೆಕ್ಯೂರಿಟಿ ಅಪ್ಡೇಟ್ಸ್ನ ಸಹಿತ ಈ ಒಂದು ಬಜೆಟಲ್ಲಿ ಕೊಡ್ತಾ ಇರೋದು ಗ್ರೇಟ್ ಥಿಂಗ್ ಅಂತಾನೆ ಹೇಳ್ಬೋದು. ಇನ್ನು ಮೊಬೈಲ್ ಫೋನ್ನ ಸೆಕ್ಯೂರಿಟಿ ಫೀಚರ್ಸ್ ಮತ್ತು ಸರ್ವಿಸ್ ಬಗ್ಗೆ ಮಾತಾಡೋದರೆ, ನೋಡ್ತಾ ಇರೋ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಕೊಟ್ಟಿರೋದು ಒಂದು ಸೂಪರ್ ಆಗಿರ್ತಕ್ಕಂಥ ಆಪ್ಷನ್ ಅಂತ ಹೇಳ್ಬೋದು. ಸಖತ್ತಾಗಿ ನಮ್ಗೆ ಕಾಣುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ ನಮಗೆ ಫೇಸ್ ಅನ್ಲಾಕ್ ಸಹಿತ ಕೊಟ್ಟಿದ್ದಾರೆ. ಸರ್ವಿಸ್ ಬಗ್ಗೆ ಮಾತಾಡೋದಾದ್ರೆ, ಭಾರತದಲ್ಲಿ ಈ ಒಂದು ಸರ್ವಿಸ್ನ ಬೇರೆ ಯಾವುದೇ ಒಂದು ಬ್ರ್ಯಾಂಡ್ಸ್ಗಳು ಕೊಡ್ತಾ ಇಲ್ಲ ಅಂತ ಹೇಳ್ಬೋದು. ಇನ್ ಕೇಸ್ ಮೊಬೈಲ್ ಫೋನ್ ಏನಾದರೂ ಆಯಿತು ಅಂದರೆ ಜಸ್ಟ್ ಟಿಕೆಟ್ನ ರೈಸ್ ಮಾಡಿ, ನಿಮ್ಮ ಮನೆ ಬಾಗಿಲಿಗೆ ಲಾವಾ ಎಕ್ಸಿಕ್ಯೂಟಿವ್ ಬಂದ್ಬಿಟ್ಟು ಮೊಬೈಲ್ ಫೋನ್ನ ರಿಪೇರ್ ಮಾಡಿಕೊಡ್ತಾರೆ. In case mobile phone repair ಆಗಲಿಲ್ಲ ಅಂತಂದರೆ ರೀಪ್ಲೇಸ್ಮೆಂಟ್ ಸಿಗ್ತಕ್ಕಂಥ ಒಂದು ಆಪ್ಷನ್ ಸಹಿತ ಇಲ್ಲಿ ಕೊಡ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಆಮೇಲೆ ಈ ಮೊಬೈಲ್ ಫೋನ್ ಒಂದು ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ, ಕೇವಲ 13,499 ರೂಪಾಯಿಗೆ ಇದೇ ಆಗಸ್ಟ್ 16ರಿಂದ ಅಮೆಜಾನ್ನಲ್ಲಿ ಮತ್ತು ಲಾವಾ ಸ್ಟೋರ್ಗಳಲ್ಲಿ ಮೊಬೈಲ್ ಫೋನ್ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ 15,000 ರೂಪಾಯಿ ಒಳಗಡೆ ಒಂದು ಬೆಸ್ಟ್ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಗಿರ್ತಕ್ಕಂಥ ಆಪ್ಷನ್ ಅಂತ ಹೇಳ್ಬೋದು. ಸೊ ಏನಕ್ಕೆ ಅಂತಂದರೆ ಬರೀ 13,500 ರೂಪಾಯಿಗೆ ನಮಗೆ ಇಲ್ಲಿ ಮುಖ್ಯವಾಗಿ ಅಮೋಲೆಡ್ ಡಿಸ್ಪ್ಲೇ ಸಿಗ್ತಾ ಇದೆ. ತುಂಬ ದೊಡ್ಡದಾದ ಡಿಸ್ಪ್ಲೇ ಸಿಗ್ತಾ ಇರುವಂಥದ್ದು. UFS 3.1 storage ಸಿಗ್ತಾ ಇರುವಂಥದ್ದು. LPDDR5 RAM ಸಿಗ್ತಾ ಇದೆ. ಆಮೇಲೆ ಫ್ರೀ ಸರ್ವಿಸ್ ಅಟ್ ಹೋಮ್ ಅಂತ ಹೇಳ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಸರ್ವಿಸ್ಗಳು ನಮಗೆ ಒಂದು ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಆಮೇಲೆ MediaTek Dimensity 7060 processor ಇರೋದ್ರಿಂದ ನಮಗೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಒಂದು 5G mobile phone affordable ಪ್ರೈಸಿಗೆ ಸಿಗ್ತಾ ಇದೆ. ಇನ್ ಕೇಸ್ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಮೊಬೈಲ್ ಫೋನ್ ಕೊಡಿಸ್ತೀರಾ ಅಂತಂದರೆ, ಅಥವಾ ನೀವೇ ಒಂದು ಮೊಬೈಲ್ ಫೋನ್ ತಗೋತೀರಾ ಅಂದ್ರೂ ಸಹಿತ ಈ ಒಂದು ಸೆಗ್ಮೆಂಟಲ್ಲಿ ಇದು ಸಹಿತ ಒಂದು ಬೆಸ್ಟ್ ಆದಂಥ ಮೊಬೈಲ್ ಫೋನ್ ಅಂತ ಹೇಳ್ಬೋದು. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಒಂದ್ಸರಿ ಚೆಕ್ ಮಾಡ್ಕೊಂಡು ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಮೊಬೈಲ್ ಫೋನ್ನ ಪರ್ಚೇಸ್ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ. Thank you for watching. Take care.